ಬೆಂಕಿ ಹಚ್ಚೋ ಈ ನಿನ್ನ ನಂಬಿಕೆ. ಎಂದು ನಿನ್ನ ಗಂಡನಿಗೆ ನಂಬಿಕೆ ಅಪನಂಬಿಕೆ ಮಾಡಿ ನನ್ನೊಂದಿಗೆ ಓಡಿ ಬಂದಿರುವಲ್ಲ, ನಾಳೆ ನನ್ನನ್ನು ಬಿಟ್ಟು ಮತ್ತೊಬ್ಬರಿಂದ ಓಡಿ ಹೋಗುವ ಹಾಡದ ಹೆಣ್ಣು ನೀನು. ಅಂದ ಮೇಲೆ ಏನು ನನ್ನ ಮನೆಯ ಜಾಗವಿಲ್ಲ, ಮೊದಲ ಹೊರಟು ಹೋಗಿಲ್ಲಿಂದ.
ಅಯ್ಯೋ ದೇವರೇ, ತಪ್ಪು ಮಾಡಿಬಿಟ್ಟೆ ನಾನು, ದೊಡ್ಡ ತಪ್ಪು ಮಾಡಿಬಿಟ್ಟೆ. ದೇವರಂತ ಗಂಡನಿಗೆ ಮೋಸ ಮಾಡಿ ಗಂಡನನ್ನು ಬಿಟ್ಟು ಬಿಟ್ಟನಿಗೆ ಸೆರೆ ಹಾಕುವ ಸೂಳೆಯಾದೆ ನಾನು. ಗೌರಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ನನ್ನನ್ನು ಮನೆಯಲ್ಲಿ ಇಟ್ಟುಕೊಳ್ಳಿ. ಆದ್ರೆ ಮನೆಯಿಂದ ಮಾತ್ರ ಹೊರ ಹಾಕಬೇಡಿ ಗೌರಿ, ಹೊರ ಹಾಕಬೇಡಿ ನೀವು.
ನಿನ್ನಂತ ಹಾದಿ ಬಿಟ್ಟವರಿಗೆ ನನ್ನ ಮನೆಯಲ್ಲಿ ಜಾಗವಿಲ್ಲ, ಮೊದಲ ಹೊರಟು ಹೋಗಿಲ್ಲಿಂದ.
ಅಯ್ಯೋ ದೇವರೇ, ದೇವರಂತ ಗಂಡನನ್ನು ಗಂಡನೇ ದೇವರಂತ ನಂಬಿ ನಡೆಯಬೇಕು. ಅಂಥದ್ರಲ್ಲಿ ಗಂಡನನ್ನು ಬಿಟ್ಟು ಬೆಟ್ಟನಿಗೆ ಸೆರೆಹಾಕುವ ಸೂಳೆಯಾದೆ. ನೀಚ ಕೆಲಸ ಮಾಡಿಬಿಟ್ಟೆ. ಈಗ ಹೋಗಂದ್ರೆ ನಾನು ಎಲ್ಲಿಗೆ ಹೋಗಬೇಕು? ನಾನು ಏನು ಮಾಡ್ಬೇಕು?
ಹೋಗು ಎಣ್ಣೆ, ಹೋಗು. ನಿನಗೇನು ತಿಳಿಬೇಕು ಈ ಗೌಡನ ಕುತಂತ್ರ? ಹೇಗಾದ್ರೂ ಮಾಡಿ ನನ್ನ ತಂಗಿಯನ್ನು ಕರೆ ತಂದು ಇಡೀ ನನ್ನ ಸರ್ವಾಸ್ತಿ ನನ್ನ ಹೆಸರಿಗೆ ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ನರಹಂತಕನಂತೆ ಗೌಡನೇ ಅಲ್ಲ.
ಮೋಸ ಮಾಡಿ ಅರೆ ಹುಚ್ಚಿ ಆದೆ ಈ ನೀತಿಗೆಟ್ಟ ಸಮಾಜದಲ್ಲಿ. ಕೋಪಿಸ್ಕೊಂಡ್ರೆ ದೇವರಂತ ನನ್ನ ಗಂಡ, ದೇವರಂತ ನನ್ನ ಭಾವ, ಕೋಪಿಸ್ಕೊಂಡ್ರೆ ಅಪ್ಪಿ ಮುದ್ದಾಡುವ ನನ್ನ ಗಂಡ, ಇವರೆಲ್ಲರಿಗೂ ಮೋಸ ಮಾಡಿದ ಪಾಪಿ ನಾನು. ತುತ್ತು ಅನ್ನಕ್ಕೂ ಗತಿ ಇಲ್ಲದಂತಾಯ್ತು ಈ ನನ್ನ ಹಾಳು ಬದುಕು. ಹಾದಿ ಬಿಟ್ಟ ಹಾದಾದ ಹೆಣ್ಣಿಗೆ ಸಾವೇ ಸರಿಯಾದ ಶಿಕ್ಷೆ. ಹೌದು, ಸಾವೇ ಸರಿಯಾದ ಶಿಕ್ಷೆ.
ನಾನು ಅದಕ್ಕೆ ಹೇಳ್ತೀನಿ ಸರೋಜ, ಅದಕ್ಕೆ ಹೇಗೆ ವಿಚಾರ ಮಾಡ್ತೀವಿ?
ಬೇಡ ರಾಜ, ಬೇಡ. ಗಂಡನನ್ನು ಬಿಟ್ಟು ಬಂದ ಕೈಯಾಳಿ ಹೆಣ್ಣು ನಾನು.
ಅದೇ ನನಗೆ ಗೊತ್ತು ಸರೋಜ, ಗೊತ್ತು. ಎಂದ ನಿನ್ ಗಂಡನ ಮನೆ ಬಿಟ್ಟು ಗೌಡ ಮನೆ ಕಾಣಿಟ್ಟು ಕಾಣಿಟ್ಟು ಅಂದೇ ನಿನ್ ಮೇಲೆ ಮನಸ್ಸು ಮಾಡಿದೆ. ಬಾ ಸರೋಜ ಬಾ, ಈ ಮನ್ಮಥನ ಒಂದಾಗು ಬಾ.
ನೋಡ್ ರಾಜ, ನಿನ್ನ ಹಣ ತೆಗೆದುಕೊಳ್ಳೋಕ್ಕಿಂತ ಮುಂಚೆ ನನ್ನದೊಂದು ಮಾತು. ಆ ಗೌಡ ನನ್ನನ್ನು ಹೊರಹಾಕಿದಾಗೆ ಖಂಡಿತವಾಗಿಯೂ ನೀವು ನನ್ನನ್ನು ಹೊರಹಾಕುವುದಿಲ್ಲ ತಾನೆ?
ಇಲ್ಲ ಸರೋಜ, ಇಲ್ಲ. ನಿನ್ನ ಅರ್ಥ ಮಾಡ್ಕೊಂಡ್ರೆ ವ್ಯರ್ಥ ಆಗಿಲ್ಲ ಗೌರವ ಚಂಡ. ನಾವು ಎಂದೆಂದು ನಿನ್ನ ಅರ್ಥ ಆಗೋದಿಲ್ಲ.
ಈ ಮಾತು ಸತ್ಯ ತಾನೆ?
ಸತ್ಯ ಸರೋಜ, ಸತ್ಯ. ಆ ದೇವರನಿಗೂ ಸತ್ಯ.
ಹಾಗಾದ್ರೆ ನೀವೇ ನನ್ನ ಬಾಳಿನ ದೈವ ದೇವರಲ್ವೇ?
ದೇವರಿಗಾಗಿ ಬರಲಿ ಒಂದು ಪ್ರೇಮದ ಗೀತೆ.
ಆಯ್ತು ರಾಜ, ನಿನ್ನಿಚ್ಛೆಗೆ ನಾನು.
ಸಂಗಾತಿಯೇ, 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 ಸಂಗಾತಿಯೇ. ನಗುವ ಕಣ್ಣಿಗೆ ಕಳೆ ಮಾತಲ್ಲವೇ, ನಗುವ ಕಣ್ಣಿಗೆ ಮಾತಲ್ಲವೇ, ನೀವೇ ಮಿನುಗುತ್ತಾರೆ ನಿಮ್ಮ ಮುಖವ ತೋರೆ, ನೀವೇ ಮಿನುಗುತ್ತಾರೆ ನಿಮ್ಮ ಮುಖವ ತೋರೆ. ಹಂಸರೇ ಹಂಸರೇ ಹಂಸರೇ. ನೀನೇ ಜೀವ ನೀನೇ ಭಾವ ತೋರು ಆಸೆ ಮೂಡಿದೆ, ನಿನ್ನ ಕಣ್ಣೋಟವಿರಲದೆ ಮನಸ ಓಡಿಯ ಹಾಕಿದೆ.
ನೀನೇ ಜೀವ ನೀನೇ ಭಾವ ನೂರು ಆಸೆ ಮೂಡಿದೆ, ನಿನ್ನ ಕಣ್ಣೋಟಕ್ಕೆ ಮೈ ಮಾತ ಜೋಡಿಯ ಹಾಡಿದೆ. ಇರುವೆ ಮನದ ಆಸೆಯ ಇರುವೆ ಜೊತೆಗೂ ಎಂದಿಗೂ, ಇರುವೆ ಮನದ ಆಸೆಯ ಇರುವೆ ಜೊತೆಗೂ ಎಂದಿಗೂ. ಸಂಗಾತಿಯೇ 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 ಸಂಗಾತಿಯೇ. ಲಾ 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 ಲಾ.
ಬನ್ನಿ ರಾಜ, ನಾವಿಬ್ರು ವಿದೇಶಕ್ಕೆ ಹೋಗಿ ಹಾಯಾಗಿ ಜೀವನ ಸಾಗಿಸೋಣ.
ನೋಡು ಸರೋಜ, ವಿದೇಶಕ್ಕೆ ಹೋಗ್ಬೇಕಾದ್ರೆ ಮರಳಿಗೆ ಬರಬಾರದು. ಅದಕ್ಕಾಗಿ ನಿನ್ನ ಜೊತೆ 10 ಎಕರೆ ಜಮೀನನ್ನು ಮಾರ್ಕೊಂಡು ಹೋಗೋಣ. ಏನಂತ ಯಾಚಿಲ್ಲ?
ರಾಜ, ಮಾರಿಕೊಂಡು ಹೋಗಲಿಕ್ಕೆ ನನ್ನ ಹತ್ರ ಏನಿದೆ? ಇದ್ದ ಆಸ್ತಿ ಪಾಸ್ತಿ ಎಲ್ಲ ಆ ಗೌಡನ ತಂಗಿಯ ಪಾಲಾಯಿತು.
ಏನ್ ಹೇಳ್ತೀವಿ ಸರೋಜ? ನಿನ್ನ ಆಸ್ತಿ ಇಲ್ಲವಾದರೆ ನಿನ್ನ ದೋಸ್ತಿ ನಿನಗೆ ಬೇಕಾಗಿಲ್ಲ. ಒಂದು ಗೋಲಿಂದ ಬೇಡ, ಹೊರಟು ಹೋಗು.
ಏನ್ ಹೇಳ್ತಾ ಇದ್ರ ನೀವು? ಈಗ ಹೋಗಂದ್ರೆ ನಾನು ಎಲ್ಲಿಗೆ ಹೋಗಬೇಕು? ಇಲ್ಲಿಯವರೆಗೂ ಪ್ರೀತಿ ಆಸೆ ತೋರಿಸಿದ್ದೀರಾ ನೀವು. ನಿಮ್ಮ ಜೊತೆ ಬಾಳ್ವೆ ಮಾಡ್ಬೇಕಂತ ತುಂಬಾ ಆಸೆ ಇಟ್ಟುಕೊಂಡಿದ್ದೇನೆ ನಾನು.
ಏ ಆಡೋದ ಹೇಳಿ ಮಾಡಿಕೊಂಡ ಗಂಡನ ಬಿಟ್ಟು ಮೆಂಡನ ಜೊತೆ ನಿನ್ನ ಕಾಮತಾವನ್ನು ತೀರಿಸಿಕೊಂಡು ಈ ನನ್ನ ಜೊತೆ ಬಾಳ್ಬೇಕನ್ನೋ ಆಸೆ ಇದ್ದರೆ ಬೀದಿಯ ಮೇಲೆ ಜೊತೆ ಗತ್ತಾಗಿ ಹೋಗಿ ಮಲ್ಕೋ.
ರಾಜ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ಈ ರೀತಿ ಮಾತನಾಡಬೇಡ ನೀನು. ಕೆಟ್ಟು ಹೋದ ಈ ನನ್ನ ಮನಸ್ಸಿಗೆ, ಕೆಟ್ಟು ಹೋದ ಈ ನನ್ನ ಮನಸ್ಸಿಗೆ ಗಟ್ಟಿ ಮನಸ್ಸಿನಿಂದ ನೀವು ತಾಳಿ ಕಟ್ಟಲೇಬೇಕು ರಾಜ, ತಾಳಿ ಕಟ್ಟಲೇಬೇಕು. ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ ನಾನು.
ಹೊಟ್ಟೆದಿರು ನಿನ್ನ ಹೇಸಿಗೆಯಿಂದ ನನ್ನ ಪವಿತ್ರ ಪಾದವನ್ನು. ಗಂಡನ ಬಿಟ್ಟು ಗೌಡರ ಕೈಯಿಂದ ರಾಣಿ ನೀನು. ಈ ಗಂಡನ ಬಿಟ್ಟು ನನ್ನ ಕೈಗೆ ಬಂದ ಗಯ್ಯಾಳಿ ನೀನು. ಅಂದ ಮೇಲೆ ನಿನ್ನಂತ ಹೇಸಿಗೆ ನಿನ್ನ ಜೊತೆ ಸಂಬಂಧ ಬೆಳೆಸೋದಕ್ಕೆ ಸಾಧ್ಯವಿಲ್ಲ. ಬರುತ್ತೇನೆ.
ಅಯ್ಯೋ ದೇವರೇ, ತಪ್ಪು ಮಾಡಿಬಿಟ್ಟೆ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನನ್ನ ಗಂಡನಿಗೆ, ನನ್ನ ಮಾವನಿಗೆ ಮೋಸ ಮಾಡಿದ್ದಕ್ಕೋಸ್ಕರ ಆ ದೇವರು ನನಗೆ ಇಂಥ ಘೋರವಾದ ಪರಿಸ್ಥಿತಿಯನ್ನು ತಂದು ಬಿಟ್ಟ. ಹೌದು, ಗಂಡನೇ ದೇವರೆಂದು ನಡೆಯಬೇಕು. ಆದ್ರೆ ಗಂಡನನ್ನು ಬಿಟ್ಟು ಮಿಂಡನಿಗೆ ಸೆರೆ ಹಾಕುವ ಸೂಳೆ ಅದೇ ಈ ನೀತಿಗೆಟ್ಟ ಸಮಾಜದಲ್ಲಿ. ಹೌದು, ಸೂಳೆ ಸೂಳೆ ಸೂಳೆ. ಗಂಡನನ್ನು ಬಿಟ್ಟು ಮಿಂಡನಿಗೆ ಸೆರೆ ಹಾಕುವ ಸೂಳೆ ಅದೇ ನಾನು. ಹೌದು, ನಾನು ಸೂಳೆಯಾಗಿ ಬದುಕೋದಕ್ಕಿಂತ ಮುಂಚೆ ಹೇಗಾದ್ರೂ ಮಾಡಿ ಆ ಗೌಡರ ಮನೆ ನಾನು ಸೇರ್ಲೇಬೇಕು, ಸೇರ್ಲೇಬೇಕು ನಾನು.